ಟ್ರಂಪೇಟಿ-ಟ್ರಂಪ್! ಬೆಳಗ್ಗೆ ಪ್ರಖರವಾಗಿದೆಯಾ? ನೋನು ಕಾಡಿನ ಸಂಭ್ರಮಕ್ಕೆ ಸಿದ್ಧವಾಗಿದೆ. ನಕ್ಷೆಯನ್ನು ಕೈಯಲ್ಲಿ ಹಿಡಿದು ಹ್ಯಾಟಲ್ ತಟ್ಟು, ಸಾಹಸವು ಕರೆದುಕೊಂಡಿದೆ. ಇದು ಒಂದು ಅದ್ಭುತ ದೃಶ್ಯ. ಮರಗಳು ಮತ್ತು ಹೂಗಳು ಎಷ್ಟು ಎತ್ತರವಾಗಿದೆ! ನೋನು ಸಂತೋಷದಿಂದ ಒಂದು ಉಸಿರು ಎಳೆದನು.
ಈಗ ಎಲ್ಲಿ ಹೋಗೋದು? ಒಂದು ನೋಟವಿಡೋಣ, ನಕ್ಷೆ ಸಹಾಯ ಮಾಡುತ್ತದೆ, ನಾವು ಹುಡುಕುತ್ತಿರುವ ಪುಸ್ತಕದಂತೆ. ಅವನು ದೀರ್ಘ ಮತ್ತು ವಿಶಾಲವಾದ ಮಾರ್ಗಗಳನ್ನು ಅನುಸರಿಸುತ್ತಾನೆ.
ಮಂಕಿ ಮೊಮೊ ಯಾವಾಗಲೂ ಅವನ ಪಕ್ಕದಲ್ಲಿದೆ.
ಓ ನೋನು ನೋ, ಧೈರ್ಯ ಮತ್ತು ಬಲಿಷ್ಠ, ನಗು ಮತ್ತು ಸ್ನೇಹಿತರು ಜೊತೆ ಕಥೆಗಳು ಹಚ್ಚುತ್ತವೆ, ಪ್ರತಿ ಮಾರ್ಗ ಮತ್ತು ರಹಸ್ಯ.
ನಮಗೆ ಮತ್ತು ನಿಮಗೆ ಕಾಡಿನ ಮಾಯಾಜಾಲ. ಒಂದು ಕಲಿವಂತ ಹಕ್ಕಿ ಮೊಗ ಮುಚ್ಚುತ್ತದೆ. ಹೇ, ಯೋಜನೆ ಏನು?
ನಾವು ಸಂಕೇತಗಳನ್ನು ಹುಡುಕುತ್ತಿರುವೆವು, ಬನ್ನಿ ಮೋಜು ಮಾಡೋಣ.
ಒಂದು ಕಳಪೆ ಹುಲಿ ಗರ್ಜುತ್ತದೆ, ನನ್ನ ತಾಜೆಲ್ಲಿದೆ?
ನಾನು ಅದನ್ನು ಕಾಡಿನಲ್ಲಿ ಕಳೆದುಕೊಂಡೆ, ನೀವು ನನಗೆ ಸಹಾಯ ಮಾಡುತ್ತೀರಾ?
ನೋನು ನಗುತ್ತಾನೆ, ಇಲ್ಲಿ ಚಿಂತಿಸುವ ಅಗತ್ಯವಿಲ್ಲ. ನಾವು ನಿನ್ನ ತಾಜನ್ನು ಹುಡುಕೋಣ, ಅದು ಎಲ್ಲಿ ಕೈಗೆ ಬರುವುದೋ?
ಅವರು ಲತೆಗಳನ್ನು ತೆಗೆದು ನೆಲವನ್ನು ಸ್ವಚ್ಛಪಡಿಸುತ್ತಿದ್ದಾರೆ.
ಪ್ರತಿ ಶಬ್ದವನ್ನು ಗಮನದಿಂದ ಕೇಳುತ್ತಿದ್ದಾರೆ.
ಅವರು ಕೆಲವು ಹಕ್ಕಿಗಳಿಗೆ ಅವುಗಳ ಮಡಿಲುಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತಾರೆ.
ಮತ್ತು ಕೆಲವು ತರಕಾರಿಗಳನ್ನು ಹಂಚಿಕೊಂಡಿದ್ದಾರೆ. ಎಷ್ಟು ಅದ್ಭುತವಾದ ಆಹಾರ! ಎಷ್ಟು ಧನ್ಯವಾದಗಳು! ಹರಿದು ಹೋಗುವ ನದಿಯಲ್ಲಿಷ್ಟು ತಯಾರಿಸುತ್ತಿದ್ದಾರೆ. ಕಾಡು ಸ್ನೇಹಿತರು ತಮ್ಮ ಕನಸುಗಳನ್ನು ಜೀವಿತ ಮಾಡುತ್ತಿದ್ದರೆ,
ಓ ನೋನು ನೋನು ಚತುರ ಮತ್ತು ಹೊತ್ತೊಗಿರುವ.
ಅವನು ತನ್ನ ಎಲ್ಲ ಶಕ್ತಿಯಿಂದ ಪಜಿಲುಗಳನ್ನು ಪರಿಹರಿಸುತ್ತಾನೆ. ಬೆಳಗ್ಗೆ ಮೊದಲ ನಕ್ಷತ್ರಗಳು ಹೊತ್ತೋಗುವ ತನಕ ಅವನು ತನ್ನ ತಂಡವನ್ನು ಸತ್ಯವಾದ ಮಾರ್ಗದಲ್ಲಿ ಮಾರ್ಗದರ್ಶನ ಮಾಡುತ್ತಾನೆ.
ಒಂದು ಬಶ್ ಕೆಳಗೆ ಒಂದು ಹಾರುವ ಬೆಳಕು.
ಅದು ಏನು? ಅಥವಾ ಅದು ಒಂದು ದೀಪ? ನೋನು ತನ್ನ ಬಲವಾದ ಕೈಗಳಿಂದ ತವುತ್ತಾರೆ. ಅವರು ತಾಜ್ ಅನ್ನು ತೆಗೆದು ಹಾಕುತ್ತಾರೆ. ಅದು ಬಹಳ ಸಮಯದಿಂದ ಕಾಣದಿದ್ದಿತ್ತು. ಹುಲಿ ಹರ್ಷದಿಂದ ಕೂಗುತ್ತದೆ, ನೀವು ನನ್ನ ದಿನವನ್ನು ಉಳಿಸಿದ್ದೀರಿ. ಕಾಡು ಎಡವಿ ಕೊರೆಯುತ್ತದೆ ಮತ್ತು ಬಂಕುತ್ತದೆ ಹಿರಿ.
ತಂತಿತು ಏದು ನಕ್ಷತ್ರಗಳು ಹೊತ್ತು ಕುತ್ತರಜೆ ನೋನು ಹಿಂಜರಿಯುತ್ತಾನೆ.
ಈಗಳಂದು ಶಾಂತ ಸಾಚವಿ ಮಾರೇ ಮಚ್ತು ಕಥೆಗಳ ನೋಡಿ ಕಾಡಿನ ದೇಶದ ರಹಸ್ಯ ಭೂಮಿಯಲವೇ. ಹೇ ಹಾ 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 ಹಾ.